ಮುಳುಗತ್ತಂತೆ, ಇಲ್ಲಿ ಹತ್ತತ್ರ ಬೇಡ್ಕಣಿ ಹತ್ತತ್ರ ಮುಳುಗತ್ತೆ ಅಂತ ಹೇಳ್ತಾರಲ್ಲ, ಏನು ಸುಮ್ಮನೆ ಅವೈಜ್ಞಾನಿಕವಾಗಿರ್ತಕ್ಕಂಥ ಸರಿಯಾದ ಮಾಹಿತಿನೂ ಇಲ್ಲದೇ ಸುಮ್ಮನೆ ಹೇಳ್ತಕ್ಕಂಥದ್ದು ಸರಿಯಲ್ಲ. ಅಂಥ ವ್ಯಕ್ತಿಗಳು ಯಾರಾದರೂ ಮಾಹಿತಿಯನ್ನು ಕೊಟ್ಟಲ್ಲಿ ಅದು ತಪ್ಪು. ಆ ರೀತಿ ತಪ್ಪು ಸಂದೇಶವನ್ನು ಕೊಡಬಾರ್ದು ಅಂತ ವಿನಂತಿಯನ್ನು ಕೂಡ ನಾನು ಮಾಡ್ಕೊಳ್ಳೋಕ್ಕೆ ಬಯಸ್ತೀನಿ. ನಾನು ಇವತ್ತು ಇವೆರಡೂ ಯೋಜನೆಗಳನ್ನು ಕೈ ಬಿಡಬೇಕು ಅಂತ ವಿನಂತಿ ನಮ್ಮದು ಇವತ್ತು. ಯಾಕಂದರೆ ಇವತ್ತು ಜಿಲ್ಲೆಯಲ್ಲಿ ಈಗಾಗಲೇ ಹೇಳಿದ್ದೀನಿ, ಹಲವಾರು ಬಾರಿ ಹೇಳಿದ್ದೀನಿ ನಾನು, ಸಾಕಷ್ಟು ಯೋಜನೆಗಳಿಗೆ ನಮ್ಮ ಜಿಲ್ಲೆ ತ್ಯಾಗ, ಭೂಮಿಯನ್ನು ತ್ಯಾಗ ಮಾಡ್ತಕ್ಕಂಥ ಜಿಲ್ಲೆ, ಗುಡ್ಡುಗಾಡಿನಿಂದ ಸೇರ್ತಕ್ಕಂಥ ಜಿಲ್ಲೆ. ಇಂಥ ಜಿಲ್ಲೆಯಲ್ಲಿ ಮತ್ತೆ ಪದೇ ಪದೇ ಇಂಥ ಯೋಜನೆಯನ್ನು ನಮ್ಮ ಈ ಭಾಗಕ್ಕೆ ತಂದರೆ, ನಮ್ಮ ಜಿಲ್ಲೆಗೆ ತಂದರೆ ಇಲ್ಲಿ ಜನಗಳು ಏನು ಮಾ ಏನು ಮಾಡಬೇಕಾಗತ್ತೆ, ಜನಗಳಿಗೆ ಯಾವ ರೀತಿ ತೊಂದರೆ ಆಗುತ್ತೆ? ಆದರೆ ಈ ಯೋಜನೆಯನ್ನು ರೂಪಿಸ್ತಕ್ಕಂಥ ಏನು ಏನು ಮುಖಂಡರು ಅಥವಾ ಹಿರಿಯರು ಯಾರು ಇದ್ದಾರಲ್ಲ, ಅವರು ಕೂಡ ನಮ್ಮ ಜಿಲ್ಲೆ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಇಲ್ಲಿರ್ತಕ್ಕಂಥ ಹಲವಾರು ವರ್ಷಗಳಿಂದ ಅವರ ಬದುಕಿಗಾಗಿ, ಜೀವನಕ್ಕಾಗಿ ಅತಿಕ್ರಮಣ ಮಾಡ್ಕೊಂಡಿದ್ದಾರೆ. ಇಲ್ಲಿ ಅನೇಕ ರೀತಿಯ ಜೀವನಕ್ಕಾಗಿ ಅಲ್ಪ ಸ್ವಲ್ಪ ಭೂಮಿಯನ್ನು ಮಾಡ್ಕ ಅತಿಕ್ರಮಣ ಮಾಡ್ಕೊಂಡಿದ್ದಾರೆ ಇಲ್ಲಿ. ಅದ್ರ ಬಗ್ಗೆ ಯಾರೂ ಯೋಚನೆ ಮಾಡ್ತಾ ಇಲ್ಲ. ಇದು ಇವನ್ನೆಲ್ಲವನ್ನು ಯೋಚನೆ ಮಾಡುವಾಗ ಇದನ್ನು ಕೂಡ ಹೇಗೆ ವಿಶೇಷವಾಗಿ ಇದನ್ನು ನಾವು ಯೋಜನೆಯನ್ನು ತರ್ತೀವಿ ಮಾಡ್ತೀವಿ ಅಂತ ಏನು ಅನೇಕ ಮುಖಂಡರು ಹೇಳ್ತಾ ಇದ್ದಾರೋ, ಅದೇ ರೀತಿ ಇಲ್ಲೂ ಕೂಡ ನಮ್ಮ ಜಿಲ್ಲೆಯಲ್ಲಿ ವಾಸ ಮಾಡಿರ್ತಕ್ಕಂಥ ಅತಿಕ್ರಮಣ ಮಾಡ್ಕ ಮಾಡ್ಕೊಂಡಿರ್ತಕ್ಕಂಥ ಅತಿಕ್ರಮಣದಾರರಿಗೆ ವಿಶೇಷವಾಗಿ ನಮ್ಮ ಜಿಲ್ಲೆಗೆ ಆ ಭೂಮಿಯನ್ನು ಕೊಡಬೇಕು ಅನ್ನೋಂಥ ಒಂದು ವಿಚಾರನೂ ಮಾಡಿಲ್ಲ ಅಂತಂದರೆ ಇಡೀ ದೇಶಕ್ಕೆ, ಇಡೀ ರಾಜ್ಯಕ್ಕೂ ಕೂಡ ನಾವು ಸಾಕಷ್ಟು ರೀತಿಯಲ್ಲಿ ಇಲ್ಲಿಯ ಸೇವೆಯನ್ನು ನಮ್ಮ ಜಿಲ್ಲೆ ಮಾಡ್ತಿದೆ. ಈಗ ಒಂದು ಕಡೆ ವಿದ್ಯುತ್ ಇರ್ಬೋದು, ನೀರು ವಿಚಾರ ಇರ್ಬೋದು, ಮತ್ತು ನಮ್ಮ ಈ ದೇಶವನ್ನು ರಕ್ಷಣೆ ಮಾಡ್ತಕ್ಕಂಥ ಸೀಬಾರ್ಡ್ ಇರ್ಬೋದು. ಈ ರೀತಿ ಎಲ್ಲ ರೀತಿಯಲ್ಲಿ ನಮ್ಮ ಜಿಲ್ಲೆ ತ್ಯಾಗ ಮಾಡಿ ಇಲ್ಲಿರ್ತಕ್ಕಂಥ ಜನಗಳ ಬಗ್ಗೆ ಒಂದು ಸ್ವಲ್ಪ ಕಿಂಚಿತ್ತೂ ಕೂಡ ಯೋಚನೆ ಮಾಡಿಲ್ಲ, ಚರ್ಚೆನೆ ಮಾಡಿಲ್ಲ ಅಂತಂದರೆ ಈ ಯೋಜನೆಯನ್ನು ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಅವರು ಸ್ವಾರ್ಥಿಗಳು ಅಥವಾ ನಿಜವಾದ ರಾಜಕಾರಣಿಗಳಾದರೆ, ರಾಜ್ಯ ರಾಷ್ಟ್ರ ರಾಜಕಾರಣಿಗಳಾಗಿದ್ದಿದ್ರೆ, ರಾಜ್ಯದ ರಾಜಕಾರಣಿಗಳಾಗಿದ್ದಿದ್ರೆ ಈ ದೇಶದ ಪ್ರಜಿ ಪ್ರತಿಯೊಬ್ಬ ಪ್ರಜೆಗಳ ನೋವನ್ನು ಆಲಿಸ್ತಕ್ಕಂಥ ವಿಚಾರಗಳು ತಮ್ಮಲ್ಲಿ ಬರಬೇಕಾಗತ್ತೆ. ಈ ರೀತಿ ಯೋಚನೆ ಮಾಡಿದ್ರೆ ಈ ಥರ ಮಾಡುವಂಥದ್ದು ಸರಿಯಲ್ಲ. ಇದಕ್ಕಾಗಿ ನಾವು ನಾವೆಲ್ಲರೂ ಕೂಡ ನಾವು ಮಾನ್ಯ ಶ್ರೀಗಳ ಏನು ಒಂದು ಸಂದೇಶ ಏನಿದೆಯೋ, ಅವರ ವಿಚಾರಣೆ ಇದಾವೋ ಅದರ ಪೂರಕವಾಗಿ ನಾವು ಹೇಳಿದ್ವಿ. ನಾವು ನಿಮ್ಮ ವಿಚಾರದಲ್ಲಿ, ನಿಮ್ಮ ಸಂಘಟನೆಯಲ್ಲಿ ನಾವೆಲ್ಲ ಕೂಡ ಇದ್ದೀವಿ ಅನ್ನೋಂಥ ಮಾತನ್ನು ನಾವು ಹೇಳಿದ್ವಿ. ಮಾನ್ಯ ಹೆಬ್ಬಾರರು ಕೂಡ ಹೇಳಿರುವಂಥದ್ದು, ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೂಡ ಅವತ್ತು ಸಭೆಯಲ್ಲಿ ಕೂಡ ಹೇಳಿರುವಂಥದ್ದು. ಹೀಗೆ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಇವತ್ತು ಮತ್ತು ಈ ಬೆಡ್ತಿ ಅಘನಾಶಿನಿ ಕೊಳ್ಳ ಸಂರಕ್ಷಣಾ ಸಮಿತಿಯ ಎಲ್ಲ ಸರ್ವ ಸದಸ್ಯರು ಕೂಡ ಏನಿದಾರಲ್ಲ ಅವರೆಲ್ಲರೂ ಸೇರಿ ನಾವು ಹೋಗಿ ಕೇಂದ್ರ ಸರ್ಕಾರದ ಮಂತ್ರಿಗಳ ಮಂತ್ರಿಗಳನ್ನು ಒತ್ತಾಯ ಮಾಡೋದ್ರ ಮುಖಾಂತರ ಇದನ್ನು ಯಾವುದೇ ಕಾರಣಕ್ಕೂ ನಾವು ಮಾಡೋದಕ್ಕೆ ಕೊಡಲ್ಲ ಅನ್ನುವಂಥ ಧ್ವನಿಯನ್ನು ನಾವು ಜಿಲ್ಲೆಯ ಧ್ವನಿಯನ್ನು ಅಲ್ಲಿ ಮೂಡಿಸುವಂಥ ಕೆಲಸವನ್ನು ನಾಡ್ದು ನಾವು ಮಾಡ್ತಾಯಿದ್ವಿ ಅನ್ನೋಂಥ ಮಾತನ್ನು ಈ ಸಂದರ್ಭ ಹೇಳಕ್ಕೆ ಬಯಸ್ತೀನಿ ನಾನು. ಇನ್ನೊಂದು ಕಡೆ ನಾವು ಹಿಂದೆ.